Hi hello guys, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ ಗಾನವಿ ವಿಜಯ. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಇವತ್ತು ಮಂಡೇ ಆಗಿರೋದ್ರಿಂದ ವ್ಲಾಗ್ ಬೆಳ್ ಬೆಳಗ್ಗೆನೆ ಶುರು ಮಾಡಿದ್ರೆ. ನಮ್ಮ ನೈಟ್ ಡ್ಯೂಟಿ ಅಂತ, ಇಲ್ಲಾಂದರೆ ವ್ಲಾಗೇ ಇರಲಿಲ್ಲ ನಿಮಗೆ. ಎಲ್ಲರೂ ತುಂಬ ಜನ ಕಮೆಂಟ್ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ ಅಂತ ಅಂದಿದ್ದು. ಇವಾಗ ಟಿಫನ್ ಮಾಡಿದ್ದೀನಿ. ನಮ್ಮ ಮನೆಯವರು ಇವಾಗ ಎದ್ದಿದ್ದಾರೆ. ಇವಾಗ ಎದ್ದು ಟಿಫನ್ ಇವಾಗ ತಿಂದಿದ್ದು. ಟೈಮ್ ಹಾಗೆ ಹನ್ನೊಂದು ಗಂಟೆ ಆಗಿದೆ. ನಮ್ಮ ಮಕ್ಕಳು ಕುತ್ಕೊಂಡು ಕಿತಾಪತಿ ಮಾಡ್ತಿದ್ದಾರೆ, ಅಜ್ಜಿ ಟಿ ವಿ ನೋಡ್ತಿದ್ದಾರೆ. ತಿಂಡಿ ಆಗಿ ನಾ ಖುಷಿದು ಅಜ್ಜಿದು ತಿಂಡಿ ಆಗಿದೆ. ನಂದು ದಿವಂದು ನಮ್ಮನೆಯವ್ರದ್ದು ತಿಂಡಿ ಆಗಿಲ್ಲ ಇನ್ನೂ. ನಾವು ಮೂರು ಜನ ಕಿತ್ತಾಡ್ಕೊಂಡು ಜಗಳ ಮಾಡ್ಕೊಂಡು ಇಷ್ಟೊತ್ತು ಗಂಟೆ ಇಲ್ಲೇ ಕೂತ್ಕೊಂಡಿದ್ದು. ಇವಾಗ ಎದ್ದು ತಿಂಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಇದು ಮೂಲೆ ಗುಂಪಾದಂಗೆ ಆಗ್ಬಿಟ್ಟೈತೆ. ಇದ್ರ ನೋಡೋದು ಇಲ್ಲ. ಅಯ್ಯೋ ನಂಗೆ ಇದು ಕ್ಲೀನ್ ಮಾಡ್ಬೇಕಾದ್ರೆ ಮಾತ್ರ ನೋಡ್ಬೇಕಷ್ಟೇನೆ, ಏನು ಹೊರಗಡೆ ಕಲೋಕ್ ಜಾಗ ಇಲ್ಲ. ಇದು ನಮ್ಮದು ರೂಮಲ್ಲೇ ಹಾಕೊಂಡಿದ್ನಲ್ಲ. ನಮ್ ದಿವು ಖುಷಿ ಈ ಥರ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದು, ಆಗ್ಲಿಲ್ಲ. ನಮ್ ದಿವನ್ ದಿವ ಎಷ್ಟು ಕಲರ್ ಇದ್ದ, ಅವ್ರು ನೋಡಿ ಕಪ್ಪು ಬರಂಗ್ ಮಾಡಿದ್ರು. ಚೆನ್ನಾಗೈತೆ, ಆದ್ರೆ ತುಂಬಾ ಚೆನ್ನಾಗೈತೆ. ಹುಡ್ಗಿ ಡ್ರೆಸ್ ಅಲ್ಲಿ ಇರೋದು. ಇದು ಯಾರು ಅಂದ್ರೆ ತಂಗಿ ಅನ್ನೋನು ನಮ್ ದಿವ. ತಂಗಿ ತಂಗ್ ಅದು ತಂಗಿ ಅಂತ ತಕ್ಕಡಿ ತಕ್ಕಡಿ ತಂಗಿ. ಹೊಟ್ಟೆಲ್ ಖುಷಿ ಇದ್ದಾಗ ಅದ್ರ ಹೇಳೋನು ಯಾರವರ ಮಗ್ನೆ ತಕ್ಕಡಿ ತಕ್ಕಡಿ ಅನ್ನೋನು ತಂಗಿ ಅನ್ನಕ್ಕೆ. ಮಾತಾಡಕ್ ಬರ್ತಿತ್ತಿಲ್ವಲ್ಲ ಅವಾಗ. ಇದೆಲ್ಲ ಖುಷಿ ದಿವನೆಯ. ಖುಷಿದ್ ಒಂದೇ ಒಂದ್ ಫೋಟೋ ಇಲ್ಲ ಗೈಸ್, ಒಂದೇ ಒಂದ್ ಫೋಟೋ ಇಲ್ಲ. ಖುಷಿದೆ ತುಂಬಾ ಫೋಟೋ. ಫೋನಲ್ಲಿ ಅಷ್ಟೇನೆ ಪಾಪು ಇಂದನೂ ತೆಗ್ದಿ ತೆಗ್ದಿ ಮಾಡಿಕೊಂಡಿದ್ದೀನಿ ದಿವಂದ. ಯಾವ ರೀತಿ ಇದ್ದ ಒಂದೊಂದ್ ತಿಂಗಳು ಒಂದ್ ತಿಂಗಳಲ್ಲಿ ಒಂದ್ ನಾ ಒಂದು ಹತ್ತಿಪ್ಪತ್ತು ಫೋಟೋ ಗೈಸ್. ಆದ್ರೆ ಇವಾಗ ಆತರ ಅಲ್ಲ, ನಮ್ ಖುಷಿ ತೆಗ್ದೇ ಇಲ್ಲ. ಇವಾಗ ದಿವನ ತೆಗ್ದಿರ್ತೀವಿ ಜಾಸ್ತಿ, ಖುಷಿದ್ ಮಾತ್ರ ತೆಗಿಯಕ್ಕೆ ಹೋಗಿಲ್ಲ ಫೋಟೋಸ್ಗಳು. ನಮ್ ದಿವನ್ ತುಂಬಾ ಫೋಟೋಸ್ಗಳಾಗಿದೆ. ಒಂದು ಮುಂದೊಂದ್ ತಿಂಗಳು ಬರ್ಡೇ ಇದೆ, ಬರ್ಡೇ ಇದೆ ಗೈಸ್ ಮುಂದೊಂದ್ ತಿಂಗಳು ಒಂದು. ಏನ್ ಬೇಕು ಅಂತ ಕೇಳ್ತೀನಿ ನೋಡಿ ಇವಾಗ. ದಿವ, ನಿಂಗೆ ಏನ್ ಬೇಕು ಮಗ್ನೆ? ಏನ್ ಬೇಕು ನಿಂಗೆ ಗಿಫ್ಟು?
ಕೇಕ್.
ಕೇಕ್ ಬಿಟ್ಟಿ, ಕೇಕ್ ಕೊಟ್ಟೆ ಕೊಡ್ತೀವಿ, ಕೇಕ್ ಬಿಟ್ಟಿ.
ಕೇಕ್.
ಆ ಕೇಕ ನಿಂಗೆ ಅದೇ ಏನ್ ಗಾಡಿ, ಏನ್ ಬೈಕಾ ಕಾರ ಏನು?
ಗಾಡಿ ಗಾಡಿ ಗಾಡಿ.
ಹಂಗ್ ಗಾಡಿ ಗಾಡಿ ಅಂತ ಕೇಳ್ತಿದ್ದಾನೆ ಗೈಸ್.
ಬಾಲ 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 ಬಾಲ.
ಕಾರ್ ಬೇಕಾ?
ದೊಡ್ಡದು ಬಾಲು.
ದೊಡ್ಡದು ಕಾರ್ ಬೇಕಾ? ಅಯ್ಯೋ ಇಲ್ಲ ಮಗ್ನೆ, ನೀವು ದೊಡ್ಡವರಾಗಿ ಚೆನ್ನಾಗ್ ದುಡ್ದಿ ನೀವೇ ನಮಗ್ ಕಾರ್ ತಗೊಂಡ್ ಕೊಡಿ.
ಗಾಡಿ ಗಾಡಿ.
ಸಣ್ಣ ಪುಟ್ಟದ್ ಕೇಳ್ಬೇಕು ನೀವು, ದೊಡ್ಡ ದೊಡ್ಡದ್ ಕೇಳ್ಬಾರ್ದು.
ಕಾಲೆಲ್ಲ.
ಕಾಲಿಲ್ಲ, ಕಾಲು ಇಲ್ಲ ಅಮ್ಮಂದು ನೋಡು, ಒಂದೇ ಕಾಲು. ಬನ್ನಿ ಹನ್ನೊಂದು ಗಂಟೆಗೆ ತಿಂಡಿ ಮಾಡಕ್ ಹೋಗೋಣ. ನಮ್ಮನೆಯವ್ರ ಜೊತೆ ಜಗಳ ಆಡ್ಕೊಂಡು.
ವಿಡಿಯೋ ಯಾಕ್ರಿ ಮಾಡ್ತಾ ಇದ್ದೀರಾ? ದಿವಿ, ನೀನ್ ಯಾಕೆ ಹಂಗ ಆಡ್ತಿದ್ಯಾ? ಯಾಕೆ ಮಾಡ್ತಾ ಇದ್ದೀರಾ ವಿಡಿಯೋನ?
ನೀನು ಹೆಂಗೆ ಆಡ್ತಿದ್ಯಾ ಅಂತ ತೋರ್ಸೋಣ ಅಂತ.
ಹ್ಮ್, ನಾನು ಹೆಂಗ ಆಡ್ತಾ ಇದೀನಿ ಅಂತ ತೋರ್ಸು. ಅದು ಜಗಳ ಆಡೋದು, ನಾನ್ ಮಾತಾಡೋದು ಎಲ್ಲ ತೋರ್ಸು.
ನೀನು ಇರೋದೇ ಅಲ್ವಾ ಜಗಳಾಡೋಕ್ಕೆ?
ಹ್ಮ್, ಜಗಳ ಆಡೋದ್ಕೇನೆ.
ನಮ್ಮ ಗಾನವಿ ಹುಟ್ಟಿರೋದೇ ಜಗಳಾಡೋಕ್ಕೆ ಗೈಸ್.
ಹ್ಮ್
ಬೆಳಗ್ಗೆಯಿಂದ ಫುಲ್ಲು ಪಾಕಿಸ್ತಾನ ಇಂಡಿಯಾ ಹೆಂಗೆ ಯುದ್ಧ ನಡೀತೈತೆ ಹಂಗೆ ಇಲ್ಲಿ ನಮ್ಮ ಮನೇಲಿ ಯುದ್ಧ ನಡೀತಾ ಇದೆ, ನನಗೂ ನಮ್ಮ ನವಿಗೂ.
ಹ್ಮ್ ಮಕ್ಳಿಗೆ ಒಂದೊಂದ್ ಚಾಕ್ಲೇಟ್ ತಗೊಬಂದ್ ಕೊಡ್ಬೇಡಿ ಅಂತ ಹೇಳಿದ್ಕೆನೆ
ತಾಕತ್ತಿಲ್ಲ.
ವಾದ ಮಾಡೋದು, ಜಗಳ ಮಾಡೋದು ನೀನು ಫಸ್ಟ್, ಆಮೇಲೆ ತಾನೇ ನಾನ್ ಮಾತಾಡಿದ್ದು.
ದಾಗ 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 ದ.
ನೀನು ಇರೋದೇ ಜಗಳ ಮಾಡೋಕ್ಕಲ್ವ ನಮ್ಮ ಮನೇಲಿ.
ಹ್ಞೂ, ಮತ್ತೆ ಚಾಕ್ಲೇಟ್ ಯಾಕೆ ತಗೊಂಡ್ ಕೊಟ್ರಿ? ನಾನು ಹೇಳ್ದೆ ತಾನೇ ಬೇಡ ಅಂತ.
ಏಯ್ ಏಯ್ ಏಯ್
ಏನು ಚಕ ಕೊಟ್ಬಿಟ್ರೆ ಏನಾಯ್ತು
ನನ್ನ ಹಲ್ಲು ಉಳ್ಕ ಆಗುತ್ತೆ ಅಂತ.
ತಾಕತ್ತಿಲ್ಲ. ತಾಕತ್ತು ಬೇಕು, ಏನು ಬೇಕು?
ಏನ್ ಗೊತ್ತಾ ಗೈಸ್, ಎರಡ್ ಚಾಕ್ಲೇಟ್ ತಗೊಂಡ್ ಕೊಟ್ಟಿದ್ರು ಮಂಚು, ಬಿಡು ಹೋಗ್ಲಿ ಅಂತ ಅಂದೆ.
ಡ್ರೆ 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 ಡ್ರೆ.
ಇಬ್ರು ಕಚ್ಚಾಡ್ತಾರೆ, ಅದಕ್ಕೆ ಒಂದೊಂದ್ ರೂಪಾಯಿ ತಗೊಂಡ್ ಕೊಟ್ಬಿಡ್ಬೇಕು. ಒಂದೊಂದ್ ರೂಪಾಯಿ ತಗೊಂಡ್ ತಿಂದಿಸ ಅದು ಉಳ್ಕಲ್ ಆಗುತ್ತಂತೆ. ಒಂದೊಂದ್ ರೂಪಾಯಿದು ಮಂಚು ಇಷ್ಟಿಷ್ಟು ಉಳ್ಕಲ್ ಆಗಲ್ವಂತೆ.
ಗೊತ್ತಿಲ್ವ ನಿನಗೆ? ಒಂದು ರೂಪಾಯಿ ಚಾಕ್ಲೇಟಲ್ಲೇ ಉಳ್ಕಲ್ಲಾಗೋದು ದೊಡ್ಡ ದೊಡ್ಡ ಚಾಕ್
ಹಂಗಾರೆ ಅದಕ್ಕೆ ಹೇಳ್ತಾ ಇದೀನಿ ಗೈಸ್, ಮನುಷ್ಯನೇ ಒಂದ್ ಬಾಕ್ಸ್ ತಂದಿಟ್ಬಿಡಿ, ಡೈಲಿ ಕೊಡ್ತೀನಿ ಅಂತ ಹೇಳಿದೀನಿ. ಉಳ್ಕಲ್ ಆಗಲ್ವಲ್ಲ ಅದ್ರಿಂದ.
ಅಲ್ಲ, ಇವಳ್ದು ಲಾಜಿಕ್ ನನಗೆ ಅರ್ಥ ಆಗ್ತಾ ಇಲ್ಲ. ಒಂದನ್ನ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಒಂದು ತಂದು ಕೊಡೋದು ಓಕೆ, ನೀನು ಹತ್ತು ರೂಪಾಯಿಗೆ ಹಂಗಂತ ಹತ್ತು ದಿನನೂ ತಂದು ಕೊಟ್ರೆ ಹತ್ತು ದಿನ ತಿಂದ್ರೆ ಅಲ್ಲಿ ಹಾಳಾಗೋಗುತ್ತೆ.
ನಿನ್ ಲಾಜಿಕ್ ಆಡ್ತಾ ಇದ್ದಾರ, ಚಾಕ್ಲೇಟ್ ಚಾಕ್ಲೇಟ್ ಯಾರ್ ತಿಂದ್ರುನು ಚಾಕ್ಲೇಟೇ. ಅವ್ರು ಕೇಳ್ತಾರಲ್ಲ,
ಅಲ್ಲಿ ಹಾಳಾದ್ರೆ ನಿನ್ನ ಪರಿಸ್ಥಿತಿ ಅನುಭವಿಸಿದ್ಯಾ ತಾನೆ?
ನೀನ್ ಹಂಗಲ್ಲ, ಇವ್ರು ಹೇಳಿದಲ್ಲ ಗೈಸ್, ಹಂಗಲ್ಲ ಹೇಳಿದ್ದು.
ಏಯ್ ಮುಚ್ಚು ಬಾಯ್ ಮುಚ್ಚು.
ಒಂದೊಂದ್ ರೂಪಾಯಿ ಚಾಕ್ಲೇಟ್ ಆದ್ರೆ ಹೇಳಿದ್ದು ಮುದು.
ಏನು?
ಹ್ಮ್
ಸುಮ್ನೆ ಕೋಪ ಬರ್ಸ್ಬೇಡ. ಒಂದೊಂದ್ ರೂಪಾಯಿ ಚಾಕ್ಲೇಟ್ ಆದ್ರೆ ತಿನ್ಬಾರ್ದು, ಹತ್ತತ್ತು ರೂಪಾಯಿದು ಇಪ್ಪತ್ತು ರೂಪಾಯಿ ಮಂಚ್ಕೊಳೆಲ್ಲ ತಿನ್ಬೋದಂತೆ.
ಹಾ ತಿನ್ಬೋದು, ಅಪರೂಪಕ್ಕೆ ಒಂದಿನ ತಿನ್ಬೋದು ಅಂತ ನಾನು ಹೇಳಿರೋದು. ಪ್ರತಿದಿನ ಪ್ರತಿ ಟೈಮ್ ತಿನ್ನಿ ಅಂತ ಹೇಳಿಲ್ಲ. ನೀನು ಅಲ್ಲಿ ತೋರ್ಸ ಹೆಂಗಾಗೈತೆ?
ನಾ ನಾನ್ ಏನಂತ ಹೇಳ್ದು, ನೀನ್ ನನ್ನ ಅಲ್ಲಿಗೆ ಯಾಕೆ ಬರ್ತೀರಾ?
ನಾನು ಹಾಕ್ಸಿರೋದಲ್ಲಿ ದುಡ್ಡು ಕೊಟ್ಟು, ಇನ್ಯಾರು ನೀನು ಹಾಕ್ಸ್ಕೊಂಡ?
ಹಾ, ನೀನ್ ಹಾಕ್ಸಿದ್ದೆ. ಹ್ಞೂ, ನಾನೇ ಹಾಕ್ಸ್ಕೊಂಡಿದ್ದು.
ದುಡ್ಡು ಯಾರು ದುಡ್ಡು ಕೊಟ್ಟವರು?
ನಾನು ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲೆಲ್ಲ ದುಡಿತೀನಪ್ಪ.
ಎಂಥದ್ದು ಇಲ್ಲ.
ಅದು ಮೂರ್ ತಿಂಗ್ ನಾಲ್ಕು ತಿಂಗಳು ದುಡ್ದಿರ್ಬೋದು, ಆದ್ರೂನು ನನ್ ದುಡ್ಡೇ ಅದು.
ಹಾಂ, ಅದು ಯಾರಿಗೆ ಹೇಳ್ತಿದ್ಯಾ?
ನಿನ್ಗೇನ ಹೇಳ್ತಾ ಇರೋದು?
ಎಡಿಟ್ ಮಾಡಿರೋದು ಯಾರು?
ಎಡಿಟ್ ಮಾಡಿರೋದೆಲ್ಲ ಒಂದೊಂದ್ ಟೈಮ್ ನೀನ್ ಅಷ್ಟೇ, ನಾನೇ ಯಾವ ಯಾವಾಗ್ಲೂ ಎಡಿಟ್ ಮಾಡೋದು, ವಿಡಿಯೋ ಮಾಡೋದು, ನಾನ್ ಮಾತಾಡೋದು, ನಾನ್ ಮಾತಿಂದ ಬಂದಿರೋದು.
ವಿಡಿಯೋ ಮಾಡೋದು ಯಾರು?
ಬಾ.
ಏನು ನೋಡಿ, ಸೀರಿಯಸ್ ಆಗಿ ಜಗಳ ಆಡಕ್ಕೂ ಬರಲ್ಲ ಇವಳಿಗೆ.
ಹ್ಞೂ, ನಂಗೆ ಸೀರಿಯಸ್ ಆಗಿ ಜಗಳಾಡಕ್ ಬರಲ್ಲ ಆಯ್ತಾ?
ಅಲ್ಲ, ವಿಡಿಯೋ ಮಾಡ್ತಿರ್ಬೇಕಾದ್ರೆ ಅಷ್ಟೇ ಇದು ಸೀರಿಯಸ್ ಆಗಿ ಜಗಳ ಆಡೋದ. ವಿಡಿಯೋ ಮಾಡೋಕ್ ಮುಂಚೆ ಯುದ್ಧನೇ ನಡೀತಾ ಇರುತ್ತೆ ನಮ್ಗೊಳಗು.
ಆಯ್ತು ಬಿಡಪ್ಪ,
ಆಮೇಲೆ ಇವಾಗಿನ್ನು ಜಸ್ಟ್ ಕದನ ವಿರಾಮ ತಗೊಂಡು ಮತ್ತೆ ಬಂದಿರೋದು ಗೈಸ್.
ಸುಮ್ನೆ ಇದ್ರೆ ಸರಿತೀವಿ ನಿಮ್ಗ.
ನೀನು ಜಗಳ ಮಾಡಬಾರ್ದು, ನಾನು ಜಗಳ ಮಾಡಬಾರ್ದು ಅಂತ ವಿಡಿಯೋ ಆನ್ ಮಾಡ್ತಿದ್ದಂಗೆ ಮತ್ತೆ ಆ ಪಾಕಿಸ್ತಾನದವ್ರ ಬುದ್ಧಿ ಎಲ್ಲಿ ಬಿಡ್ತಾರೆ ಹೇಳಿ?
ನಾನು ಪಾಕಿಸ್ತಾನದವಳ?
ಹೌದು, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರೋದು ನೀನೇ ತಾನೇ ಯಾವಾಗ್ಲೂ. ನಾವ್ ಇಂಡಿಯಾದವ್ರು ಯಾವಾಗ್ಲೂ.
ಹಂಗಾರೆ ಹೆಣ್ಮಕ್ಳು ಎಲ್ಲಾರು
ಎಲ್ಲಾರಲ್ಲ, ನಿನಗೆ ಹೇಳ್ತಾ ಇರೋದು, ನಿನಗೆ.
ಎಲ್ಲಾರ್ಗು ಹೇಳ್ತಿರೋದು ಇವ್ರು.
ಏನು ಆ
ಏಟಾಗಲು ಹಂಗ್ ಹೊಡಿತೀಯಲ್ಲ.
ಏಟಾಗ್ಲಿಂದ ಹೊಡೆದಿದ್ದು. ನೀನ್ ಯಾಕೆ ಎಲ್ಲರದು ವಹಿಸ್ಕೋತೀಯ? ಎಲ್ಲರೂ ಏನು?
ಹಂಗ ನೀವ್ ಏನಂತ ಹೇಳಿದ್ದು? ಕಾಲ್ ಕೆರ್ಕೊಂಡ್ ಜಗಳ ನಾನು ಒಬ್ಳೇ ಇರ್ತೀನಿ.
ಹೌದು,
ಎಲ್ಲಾರು ಇವ್ರು ಅಂತ ಅಂದ್ರೆ ತುಂಬಾ ಜನಕ್ಕೆ ಸೇರುತ್ತೆ, ಇವಳು ಅಂತ ಅಂದ್ರೆ ನಾನು ಒಬ್ಳಗ್ ಸೇರುತ್ತೆ.
ಗೊತ್ತಿಲ್ಲ. ಕಾಲ್ ಕೆರ್ಕೊಂಡು ಯಾರ್ಯಾರು ಜಗಳಕ್ಕೆ ಬರ್ತಾರೋ ಅವರೆಲ್ಲ ಅವರೇ. ಇವ್ ನೋಡಿ ಗೈಸ್, ಇವನು ಅವ್ರ ಅಮ್ಮಂಗೆ ಹೊಡಿದಂಗೆ ಏ ಅಂತವನೇ. ಅಮ್ಮನ್ ಕಂಡ್ರೆ ಅಷ್ಟಿಷ್ಟನಾ? ಯಾರಿಷ್ಟ ನಿಂಗೆ, ಅಪ್ಪನ ಅಮ್ಮನ?
ಅಮ್ಮ ಅಮ್ಮ
ನಿಂಗೆ ಯಾರಿಷ್ಟ? ನಿಂಗೆ ಯಾರಿಷ್ಟ?
ನೀವು
ನೋಡಿ ಗೈಸ್, ಎಷ್ಟೇ ಜಗಳ ಆಡ್ಲಿ ಬಿಡ್ಲಿ ನಾವೇ ಇಷ್ಟ.
ದಾ ಗ ಗ ಗ ಗ ಗ ಗ ಗ ಗ
ನಿಮ್ಮನ್ನ ಡಮ್ಮಿ ಮಾಡ್ಬಿಟ್ಲು ಅಮ್ಮ. ಅಮ್ಮನ್ ಕೇಳಿ ಯಾರಿಷ್ಟ, ಮಕ್ಕಳು ನಾನು?
ಅಪ್ಪ
ಅಯ್ಯ,
ಚಾಕ್ಲೇಟ್ ಯಾರು ಕೊಡಿಸ್ತಾರೆ?
ಅಪ್ಪ
ತಿನ್ಸೋದ್ ಯಾರು ತಿನ್ಸ್ತಾರೆ ಊಟನ?
ಅತ್ತ
ಏ ಊಟ ಯಾರ ತಿನ್ಸೋದ್ ನಿನ್ನ?
ಉತ್ತ
ಯಾರು ತಿನ್ನಿಸ್ತಾರೆ ನಿನ್ಗೆ?
ಊಟ ಊಟ ಅಂತ ಐತದು, ಯಾರು ತಿನ್ಸೋದ್ ನಿನಗೆ?
ಅತ್ತ
ಅಯ್ಯೋ, ನಿನ್ಗೆ ಯಾರು ತಿನ್ನಿಸ್ತಾರೆ ಊಟ?
ಊಟ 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 ಅಂತ ಐತೆ.
ಅಮ್ಮ
ಏಯ್, ನೀನೇ ತಿನ್ನತ್ತಾನೆ?
ಇಲ್ಲ, ನಾನ್ ತಿನ್ಸ್ತೀನಿ ಒಂದೊಂದ್ ಟೈಮ್.
ಯಪ್ಪ,
ಎಣ್ಣೆ ನಾನೇ ತಿನ್ಸಿದ್ದು.
ಹೌದಾ?
ಹ್ಮ್
ಹ್ಮ್. ಆಯ್ ಖುಷಿ.
ತುಪ್ಪ ಅನ್ನ.
ಅಪ್ಪ ಅಂದ್ರೆ ಇಷ್ಟನಾ?
ಅಮ್ಮ
ಇವಾಗಿನ ಅಪ್ಪ ಅಂದ್ರೆ ಇಷ್ಟ ಅಂದಲ್ಲೋ?
ಮಗ್ನೆ, ಹ್ಮ್ ನಿಂಗ್ ಚಾಕ್ಲೇಟ್ ಯಾರು ಕೊಡ್ಸೋದು?
ಅಪ್ಪ.
ಏನು ಗೊತ್ತಾ ಗೈಸ್, ಇವ್ರು ಕೇಳ್ತಾರೆ ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ ಅಂತ. ಅಮ್ಮ ಅನ್ಬಿಡ್ತಾನ ಅವನು. ಚಾಕ್ಲೇಟ್ ತರಕ್ ಹೋಗೋಣ ದಿವಾ ನಡಿ ಅಂತವ್ರಿಗೇನೆ ಅಪ್ಪ ಅಪ್ಪ ಇಷ್ಟ ಅಪ್ಪ ಇಷ್ಟ ಎಷ್ಟಿಷ್ಟ ಜಾಸ್ತಿ ಜಾಸ್ತಿ ಅಂತ.
ಯಾರಿಷ್ಟನವ?
ಫೋನ್ ಬಾಯಿಗೆ ಹಾಕೋಬಾರ್ದು.
ಯಾರಿಷ್ಟ?
ಬ್ಯಾ ಮಗ್ನೆ ಬ್ಯಾದು.
ಹ್ಮ್
ಹ್ಮ್ ರೀ ಅದೆಲ್ಲ ಸರಿ, ನಾನು ಊರ್ಗ್ ಹೋಗ್ಬೇಕಲ್ಲ, ಹಂಗ ಏನ್ ಮಾಡೋದು ಹೇಳಿ
ಅಪ್ಪ
ಹೋಗಿ ನಡ್ಕೊಂಡು ಹೋಗು.
ಅಪ್ಪ ಅಪ್ಪ
ಯಾರಪ್ಪ ಇಟ್ಕೊಂಡವ್ರೆ? ಹೋಗಿ ಗೊತ್ತು, ಬಸ್ಸು ಫ್ರೀ ಐತೆ, ಆಧಾರ್ ಕಾರ್ಡು, ಎರಡು ಮಕ್ಳು ಎರಡು ಕಡೆಗೂ ನ್ಯಾತ್ ಹಾಕೋ ಹೋಯ್ತಾ ಇರು.
ನೋಡಿ ಗೈಸ್.
ಹೋಯ್ತಾರೆ, ಇವಾಗಲೂ ಹೋಯ್ತಾರೆ. Get out out out.
ನೀನೇ ಕರ್ಕೊಂಡು ಹೋಗು.
ನಾ ಅಪ್ಪ ಕೆಲ್ಸಕ್ಕೆ ಹೋಗೋದು ಬೇಡವಾ?
ಗುಡ್ಡೋಗ್ತಾನೆ
ಅಪ್ಪ ದುಡಿಯೋದು ಬೇಡವಾ?
ಇಲ್ಲ.
ನೀವು ಕೇಳಿ ಕೇಳ್ದಂಗೆ ಚಿಕನ್ ತಂದು ಕೊಡೋದು ಬೇಡವಾ?
ದುಡ್ಡು ದುಡ್ಡು
ಚಿಕನ್ ತಂದ್ಬಿಟ್ಟು ಇಬ್ರು ಕಚ್ಚಾಡೋದ್ ಬೇಡ್ವಾ ಮನೇಲಿ?
ಅಣ್ಣ ಅಣ್ಣ ತಮ್ಮದಿರ್ ಕಚ್ಚಾಡೋದು ಬೇಡವಾ?
ಹಾ ಗಾಯ್ಸ್, ಏನಂದ್ರೆ ನನ್ಗೆ ಇವ್ರಿಬ್ರು ಜಗಳ ಬಿಡ್ಸೋದೇ ಆಗುತ್ತೆ ಚಿಕನ್ಗೋಸ್ಕರ.
ದುಡ್ಡು
ಇವ್ರ ತೊಟ್ಟೆಗೆ ಹಾಕಿರೋದು ಅವನಿಗೆ ಬೇಕು, ಅವ್ರ ತೊಟ್ಟೆಗೆ ಹಾಕಿರೋದು ಇವ್ರಿಗೆ ಬೇಕು.
ಏನೇನ ಏ ಏನು
ದುಡ್ಡು ಇಲ್ಲ ದುಡ್ಡು ಇಲ್ಲ.
ಚಿಚ್ಚಿ ಅಲ್ಲ ಐತಂತೆ.
ಚಿಚ್ಚಿ ಆಯ್ತಾ?
ಹ್ಮ್
ಆಯ್ತು, ಬೇಕಾ ನಿಂಗೆ?
ಹ್ಮ್
ಇಷ್ಟನಾ?
ಅನ್ನ ತಿನ್ನಲ್ಲ ಇವ್ರು, ಅಣ್ಣವ್ರು ಬರೀ ಚಿಕನ್ನೇ ತಿನ್ಬಿಟ್ಟು ಸುಮ್ನೆ ಆಯ್ತಾರೆ.
ಬರೀ. ಹ್ಮ್ ಏನಕ್ಕೆ ಇಲ್ಲಿ ಕೂತಿದ್ದೀರಾ?
ಹ್ಮ್ ಬೇಜಾರಾಯ್ತೈತೆ, ನಮ್ ಊರ್ಗ್ ಹೋಗ್ಬೇಕು ಅಂತ ಕಳ್ಸ್ಕೊಡ್ತಿಲ್ಲ ಗೈಸ್ ಇವ್ರು, ಹೋಗ್ಬೇಡ.
ನೋಡಿ ಗೈಸ್, ನನ್ನ ಜೊತೆ ಜಗಳ ಆಯ್ತಿದ್ದಂಗೆ ಶುರು. ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕೊಳ್ಳೋದು, ಫೀಲಿಂಗ್ ಸ್ಟೇಟಸ್ಸು, ಆಮೇಲೆ
ಇಲ್ಲ ಗೈಸ್, ನನ್ ಸಬ್ಸ್ಕ್ರೈಬರು ಅವರೇ ಸ್ವಲ್ಪ ಜನ, ಅವ್ರು ನನ್ನ ಕೇಳ್ಬೇಕು, ನಾನು ಏನಷ್ಟ ಹಾಕಲ್ಲ.
ಹ್ಮ್ ಅದೇ ನಾನು ಇವಾಗ ಬೈದು ಬೈದು ಹಾಕ್ಸೋದು ಬಿಡ್ಸಿದ್ದೀನಿ.
ಅಯ್ಯೋ ಅಯ್ಯೋ ಬಿಡಪ್ಪ,
ಅಬ್ಬ ಹುಚ್ಚೆ
ಹೋಗಿ ಮಾಡೋಗು.
ಸೂ ಸೂ ಅನ್ಬೇಕು.
ಎಂತ
ಹ್ಮ್
ಹ್ಮ್ ಡೋರ್ ಹಾಕೊಂಡು ಹೋಗು, ಓಕೆನಾ?
ಡೋರ್ ಹಾಕೊಂಡು ಹೋಗು ಅಂತ ಹೇಳಿದ್ದು.
ಡೋರ್ ಹಾಕೊಂಡೋಗು ಮಗ್ನೆ, ಟಿವಿ ಸೌಂಡ್ ಕೇಳಿಸುತ್ತೆ.
ಅಜ್ಜಿ ಟಿವಿ ನೋಡ್ತಾ ಇದ್ದೀರಾ?
ಹ್ಮ್
ಟಿವಿ ಸೌಂಡ್ ಕೇಳಿಸುತ್ತೆ ಅಂತ ಅವ್ನು ತೆಗೆದ್ಬಿಟ್ಟು ಹೋಯ್ತಾ ಇದನ್ನ.
ಅವನು ಚೆಲ್ ಚಿಲ್ಕ ಹಾಕೊಬಿಡ್ತಾರೆ ಅಂತ.
ಭಯ.
ಏನ್ ಮಾಡ್ತಾ ಇದೀರ ಮುದು?
ನೀನೇ ಕೇಳಿದ್ದು, ಅದ್ರಲ್ಲಿ ಏನು ಮಾಡ್ತೀವಿ ಅಂತ ಬಂತು.
ಅದೇನೋ ಬ್ರೆಡ್ ಎಗ್ ರೋಸ್ಟ್ ಮಾಡ್ಕೊಡ್ತೀನಿ ಬ್ರೆಡ್ ಹಾಕಿ ಅಂತ ಹೇಳಿದಾರೆ ಗೈಸ್. ಅದೇನ್ ಮಾಡ್ತಾರೋ ಗೊತ್ತಿಲ್ಲ.
ನಾನು ಹೇಳಿದೆ ಗೈಸ ಮಾಡ್ಕೊಡಿ ಅಂತ ಕೇಳಿದ್ದು ಇವಳೇನೆ. ಈ ಥರ ರೆಸಿಪಿ ಎಲ್ಲ ಹೇಳಿದ್ದು ಇವಳೇನೆ.
ಇಲ್ಲ
ಈ ಥರ
ಹ್ಮ್ ನಾನು ಹೇಳ್ದಂಗ್ ಮಾಡ್ತಾ ಇಲ್ಲ ಗೈಸ್. ಆದ್ರೆ ಅದ್ ಹಂಗಾಗುತ್ತೆ ಇದ್ ಹಿಂಗಾಗುತ್ತೆ ಅಂತ ಹೇಳಿದ್ರು. ಇವರೇ ಒಂಥರ ಡಿಫ್ರೆಂಟ್ ಆಗಿ ಮಾಡ್ತವ್ರ ಅಷ್ಟೇನೆ
ಮನೇಲಿ ಎಗ್ಗಿತ್ತು, ಖಾಲಿ ಆಗಿಲ್ಲ, ಹಾಳಾಗ್ಬಿಡುತ್ತೆ ಅಂತ
ಮಾಡ್ತಾ ಇದ್ರಿ.
ಎಸ್,
ನೋಡಿ ಈರುಳ್ಳಿ ಹೆಚ್ಚದ
ಏನಿಲ್ಲ ಗೈಸ್, ಬ್ರೆಡ್ ಮೇಲೆ ಈ ಎಗ್ನ ಫುಲ್ಲು ಎಗ್ ಬುರ್ಜಿ ಥರ ಮಾಡ್ಬಿಟ್ಟು ಹಾಕ್ಬಿಟ್ಟು ಕೊಡ್ತೀನಿ, ಬೇರೆ ಏನು ಮಾಡೋಕೆ ಹೋಗಲ್ಲ. ಇವಳು ಸಪ್ರೇಟ್ ಇದನ್ನ ಬೇಯಿಸು, ಆಮ್ಲೆಟ್ ಬ್ರೆಡ್ ಮಾಡ್ಕೊಡಿ ಅಂತ ಹೇಳ್ತಿದ್ಲು.
ಅಂದ್ರೆ ಬ್ರೆಡ್ ರೋಸ್ಟ್ ಮಾಡ್ಬಿಟ್ಟು
ಅದೇ ಆಮ್ಲೆಟ್ ಬ್ರೆಡ್ ತಾನೇ,
ಅಲ್ಲ ಬ್ರೆಡ್ ರೋಸ್ಟ್ ಮಾಡ್ಬಿಟ್ಟು ಮತ್ತೆ ಅದಕ್ಕೆ ಮೊಟ್ಟೆಗೆ ಫುಲ್ ಈ ತರ ಕಲ್ಸ್ ಮಾಡ್ಕೊಂಡಿದಾರಲ್ಲ ಗೈಸ್, ಕಾಣ್ತಾನೆ ಇಲ್ವಲ್ಲ,
ಬ್ಯಾಕ್ ಕ್ಯಾಮ್ರಾ ತೋರಿಸು.
ಈ ರೀತಿ ಮಾಡ್ ಮಾಡ್ಕೊಂಡಿದಾರಲ್ಲ ಆ ರೀತಿಗೆ ಅದಕ್ಕೆ ಡಿಪ್ ಮಾಡ್ಬಿಟ್ಟು ಮತ್ತೆ ಅಲ್ಲೇ ಮೇಲೆ ಬೇಯಿಸೋದು. ಆ ಹಸಿ ಸ್ಮೆಲ್ ಬರುತ್ತೆ ಬೇಡ.
ಅದು ಹಸಿ ಸ್ಮೆಲ್ ಬರುತ್ತೆ, ಬೇಡ ಅಂತ ನಾನು
ನಾನು ತುಂಬಾ ಸಲ ನೋಡಿದೀನಿ ಬೇರೆಯವರೆಲ್ಲ ಮಾಡಿರೋದ ಅಂತದನ್ನ. ಆ ಥರ ಮಾಡೋಣ ಅಂದ್ರೆ ಬೇಡ ಹಸಿ ಸ್ಮೆಲ್ ಬರುತ್ತೆ ಮುದು ಹಂಗೆ ಹಿಂಗೆ ಅಂದ್ರು. ಅದಕ್ಕೆ ನಂಗೆ ಹೆಂಗ್ ಇಷ್ಟ ಬರುತ್ತೆ ಹಂಗ್ ಮಾಡಪ್ಪ ಅಂತ.
ಎಗ್ ಬುರ್ಜಿ ಮಾಡ್ಕೊಡ್ತಾ ಇದ್ದೆ. ಎಗ್ ಬುರ್ಜಿನ ಮೇಲೆ ಬ್ರೆಡ್, ಕೆಳಗೆ ಬ್ರೆಡ್, ಮಧ್ಯದಲ್ಲಿ ಬುರ್ಜಿ
ನೋಡ್ರಂಗೆ ಎಷ್ಟು ಮ ಕಾರಳೆ ಕಾರಳೆ ಅಂತ ಇರ್ತಾನೆ ಅದಕ್ಕೆ
ಅಲ್ಲ ಮಚ್ಚೆ ಅಂತಾರೆ.
ಮಜ್ಜ ಅಂತಾರೆ.
ತುಂಬ ಸ್ಟ್ರಾಂಗ್ ಇದೆ ಈರುಳ್ಳಿ,
ತುಂಬಾನೇ ಐತಿ ಮುಖ ತುಂಬ. ಇದನ್ನ ತಗ್ಸ್ಬೋದಾ? ಹಾ
ಗೊತ್ತಿಲ್ಲ,
ಹೌದಾ?
ಸಿಕ್ಕಾಪಟ್ಟೆ ಕಣ್ಣು
ಅವಳು ನಾನು ಯಾವತ್ತೂ ನೋಡಿಲ್ಲ ಗೈಸ್ ನಮ್ಮನೆಯವ್ರ ಹತ್ತಿರದ ಜೋರಾಗಿ. ಅಂದ್ರೆ ನಾವು ನಾನಂದ್ರೆ ಒಂಚೂರು ಏನಾರ ಅಂದ್ರೆ ಒಂಚೂರು ಜಗಳ ಮಾಡಿದ್ರೆ ಒಂಚೂರು ಏನೇ ನಾನ್ ನಾನೇ ಬೈದ್ಬಿಟ್ಟು ನಾನೇ ಅಳ್ತಾ ಇರ್ತೀನಿ ಒಂದೊಂದು ಟೈಮ್ ಫುಲ್ಲು ಜಾಸ್ತಿ ಜೋರಾಗಿ ಅಳ್ತಾ ಇರ್ತೀನಿ. ಆ ಥರ ಹತ್ತಿರದ ಯಾವತ್ತೂ ನೋಡಿಲ್ಲ.
ದಿವಿಯೇ
ನಮ್ ಖುಷಿನೂ ಹಂಗೇನೆ, ಅಳಲ್ಲ ಜಾಸ್ತಿ. ನಮ್ ದಿವ ಅಳ್ತಾನೆ. ಸ್ಟೈಲ್ ನೋಡಿ ಗೈಸ್, ಕಾಲ ಹೆಂಗೆ ಇಷ್ಟ ಅಗಲ ಮಾಡ್ಕೊಂಡು ಸ್ಟೈಲ್ ಆಗಿ. ಏನಾರು ತಪ್ಪು ಮಾಡ್ಬಿಟ್ಟು ಗೈಸ್ ಈ ತರ ಅನ್ನೋದು ಹೆಂಗ ನಮ್ ದಿವ ಕಲ್ಸ್ಕೊಟ್ಟಿರೋದು ಅದೆಲ್ಲ. <laughs> ಇಬ್ರು ಒಂದೇ ತರ ಇದಾರೆ. ಎಲ್ಲರೂ ಹೋಗಿದ್ ಕಡೆ ಬಂದಿದ್ ಕಡೆ ಎಲ್ಲ ಟ್ವಿನ್ಸಾ ಮಕ್ಳು ಟ್ವಿನ್ಸಾ ಅಂತ ಕೇಳ್ತಾರೆ. ಅಯ್ಯೋ ಅಯ್ಯೋ ಕಾಡ್ತಪಿ ಅಯ್ಯೋ ಅಣ್ಣನ್ ಕೆಜಿ ಕೊಡಪ್ಪ.
ಹ್ಮ್
ಕುಚಿ, ನಿನ್ನ ಹೆಸರೇನು? What is your name?
ಗುಜ್ಜಿನ ನಾನು ಅಣ್ಣ
ಕುಚಿ. ಇವನ್ ಅಣ್ಣನ? ದಿವಿ ಹೇಳು. ದಿವೀತ್ ಕುಶಿಕ್.
ಆಮ್ಲೆಟ್ ಮಾಡೋಣ ಅಂತ
ಥೋ, ನಮ್ಮನೆಯವರು ಅಯ್ಯೋ ಡಬ್ಬ ಮರ್ತ್ಕಂಡು ಆಮ್ಲೆಟ್ ಮಾಡ್ತಾ ಇದ್ರಲ್ಲ ಗೈಸ್.
ಕೂತಿಲ್ಲ.
ಆಮ್ಲೆಟ್ ಹಾಕೋ ಥರ ಹಾಕ್ಬಿಟ್ಟೆ, ಮಿಸ್ ಆಯ್ತು, ಸಾರಿ.
ಈರುಳ್ಳಿನೂ ಹಾಕ್ಬಿಟ್ರಾ?
ಸ್ವಲ್ಪ ಮಡಗಿದ್ದೀನಿ ಬಿಡು, ಸಪ್ರೇಟ್ ಹುರ್ಕೊಂಬಿಟ್ಟು ಅದು ಹುರ್ಕೊಳ್ಳೋದು. ಇನ್ನೇನು ಹಾಕ್ಬೇಕು ಹೇಳೋದಕ್ಕೆ? ಎಗ್ ಬುರ್ಜಿ ನಂಗೆ ಗೊತ್ತಿಲ್ಲ,
ಬಾ ಗೊಂಬೆ.
ನಂಗೆ ಗೊತ್ತಿಲ್ಲ, ನೀವೇ ಮಾಡಿ ಎಲ್ಲಾನು.
ಮಾಡ್ಬಿಟ್ಟು ಸಿಗ್ತೀನಿ ಇದು
ಇಲ್ಲಿ ನೋಡಿ ಗೈಸ್, ಇಲ್ಲಿ ಬ್ರೆಡ್ ಮಾಡಿಕೊಂಡಿದ್ದಾರೆ, ಬ್ರೌನ್ ಬ್ರೆಡ್. ಇಲ್ಲಿ ಸೀಸ್ತಾ ಇದ್ದಾರೆ, ಇಲ್ಲಿ ಮಾಡಿ ಮಡಗಿದ್ದಾರೆ ಆಗ್ಲೇನೆ ಎಗ್ ರುಜಿ ತರ. ಇಲ್ಲಿ ಮಾಡೋರಿದ್ದಾರೆ,
ಶಿವಜಿ.
ನೋಡೋಣ ಹೆಂಗ್ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು. ಮನೇಲಿದ್ರೆ ಹಿಂಗೆ ಗೈಸ್, ಏನಾರು ಒಂದು ಮಾಡ್ಕೊಡ್ತಾ ಇರ್ತಾರೆ ನಮಗೆ ಅಂತ.
ಓಹೋ,
ಅದು ಆದ್ರೆ ನಾವು ಹಿಂಸೆ ಮಾಡಿ ಮಾಡಿ ಮಾಡಿಸ್ಕೋಬೇಕಷ್ಟೇನೆಯ. ನಾನೇ ಮಾಡ್ಬೋದು, ಆದ್ರೂ ನಮ್ಮನೆಯವ್ರು ಮಾಡಿದ್ರೆ ನಂಗೆ ಏನೋ ಒಂಥರ ಖುಷಿ. ಆದ್ರೆ ನಾನು ಫೋನ್ ನೋಡ್ತಿದ್ದೆ, ಚೂಮಂತರ ಮೂವಿ ನೋಡ್ತಿದ್ದೆ, ನೋಡಿದ್ದೀನಿ. ಹಂಗಾದ್ರು ಒಂದೇ ಸಲ ನೋಡಿರೋದು, ಇನ್ನೊಂದ್ಸಲಿ ನೋಡೋಣ ಅಂತ ನೋಡ್ತಿದ್ದೆ. ನಮ್ಮನೆಯವ್ರು ಇದ್ದವರು ಕರ್ಕೊಂಡು ಬಂದವ್ರೆ. ಇವರು ಒಬ್ಬರೇ ರಜೆ ಇದ್ದಾಗ ಒಬ್ಬರೇ ಇದ್ರೆ ಅದು ನನಗಾಗಲ್ಲ, ನಾನು ಫೋನ್ ಕಿತ್ಕೋತೀನಿ. ನಾನು ಹಂಗೆ ಮೂವಿ ನೋಡ್ತಾ ಇದ್ದೀನಿ, ಇವ್ರು ಮಾಡ್ಕೊಂಡ್ ಬರ್ಲಿತ್ತೀನಿ ಅಲ್ಲಿವರೆಗೆ ಮೂವಿ ನೋಡೋಣ ಅಂತ, ಆಮೇಲೆ ತಿನ್ನೋಣ ಅಂತ ಫೋನ್ ಕಿತ್ಕೋತೀನಿ. ಬರ್ಲಿಲ್ಲ ಅಂದ್ರೆ ಇವಾಗ ಅಂತ ಕರ್ಕೊಂಡ್ ಬಂದಿರೋದು ಜಗಳ ಆಡ್ಕೊಂಡು.
ಮತ್ತೆ ನನಗೆ ಹೇಳ್ತಾರೆ ಯಾವಾಗಲೂ ಫೋನ್ ಸಿಗುತ್ತೆ ಅಂತ.
ಅದಕ್ಕೇನೆ ನೀನು ಜಗಳ ಆಡ್ಕೊಂಡು ಕರ್ಕೊಂಡ್ ಬಂದಿರೋದಾ? ಹಾಂ ಹಾಂ. ನೋಡಿ ಸೀಸ್ತಿದ್ದಾರೆ, ಕಡಿಮೆ ಉರಿನೂ ಕೊಟ್ಟಿಲ್ಲ.
ಸೀಸ್ತಾರದಲ್ಲ, ಬೆಣ್ಣೆ ಅದು
ಬೆಣ್ಣೆನಾ? ಯಾವ ಬೆಣ್ಣೆ?
ಅಮೂಲ್.
ಅಮೂಲ್. ಮನೆಯಲ್ಲೇ ಮಾಡಿ ಮಡಿಕೊಂಡಿದ್ದೆ ಬೆಣ್ಣೆ, ಅದನ್ನ ಯೂಸ್ ಮಾಡಲ್ಲ, ಹೊರ್ಗಡೆ ತಗೊಬಂದಿದ್ದು ಅಲ್ಲ ಮುದ್ದು.
ಹ್ಞೂ
ಇಲ್ಲಿ ಮಧ್ಯಕ್ಕೆ ಹಾಕೊಂಡು ಇವಾಗ ಚೀಸ್ ಹಾಕಿದ್ರೆ ಚೆನ್ನಾಗಿರಲ್ವ ಮುದ್ದು? ಚೀಸ್ ಐತೆ, ಯಾಕೆ ಚೆನ್ನಾಗಿರಲ್ವಾ?
ಬೇಡ, ಚೆನ್ನಾಗಿರಲ್ಲ.
ನಮ್ಮನೇಲಿ ಓವನ್ ಇಲ್ಲ, ಅದರಿಂದ ಏನದು ಮುದ್ದು ಇಡ್ಲಿ ತಪ್ಪಲೆಯಲ್ಲಿ ಇಟ್ಬಿಟ್ಟು ಮಾಡ್ಕೋತಿದ್ದೆ ಅವಾಗ ನಾನು. ಅಲ್ಲ ಒಂದು ಚೆನ್ನಾಗಿತ್ತು. ಅಪ್ಪ ಒಂದೇ ಒಂದು ಮಾಡಿದ್ದೆ. ದಿವ ಅದ್ ಬೇಕು ಇದ್ ಬೇಕು ಅಂತ ಕೇಳ್ತಿದ್ದ, ಹಠ ಮಾಡ್ತಿದ್ದ ಅಂದ್ಬಿಟ್ಟು ನಾನು ಅವನೊಬ್ಬಂಗೆ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ಮಾಡಿದ್ದೆ. ಏನೇನು ಪನ್ನೀರೆಲ್ಲ ಇತ್ತು ಅಲ್ಲ ಮುದ್ದು, ಅದೆಲ್ಲ ಹಾಕಿ ಮಾಡಿಕೊಟ್ಟಿದ್ದೆ ಅವನಿಗೆ. ಒಂದೇ ಮಾಡಿದ್ದು, ಈ ಅದು ಮೂರು ಜನ ತಿಂದಿದ್ದಾರೆ. ದಿವಾ ಖುಷಿ ಯಾರಪ್ಪ ಆ ಕಿತ್ಕೊಂಡು ತಿಂದಿಲ್ವ ಅವನು, ಅಳ್ತಿರ್ಲಿಲ್ವಾ?
ನಾನೇ ಹೋಗ್ತೀನಿ. ಏನು ಹೇಳು,
ಇದೇ ಥರ ಬ್ರೆಡ್ಡು ಮಾಮೂಲಿ ಬ್ರೆಡ್ಡಲ್ಲಿ ಮಾಡ್ಕೊಟ್ಟಿದ್ದೆ.
ನೆನಪೇ ಇಲ್ಲ.
ದಿವ್ ಅವನೊಬ್ಬಂಗೆ ಮಾಡ್ಕೊಟ್ರೆ ಸಾಕಾ, ನಮಗೂ ಮಾಡ್ಕೊಡ್ಬೇಕಾ? ಇಡ್ಲಿ ತಪ್ಲೆಯಲ್ಲಿ ಬೇಯಿಸ್ಕೊಟ್ಟಿರ್ಲಿಲ್ವಾ?
ಹ್ಞೂ
ನಾನು ಹೇಳ್ತಿದ್ದೆ ಗೈಸ್, ಓವನ್ ತಗೊಬಂದು ಕೊಡ್ರಿ ಪ್ಲೀಸ್ ಕಣ್ರಿ, ಏನು ಬೇಕು ಅದೆಲ್ಲ ಮಾಡ್ಕೊಡ್ತೀನಿ ಅಂತ. ನಮ್ಮನೆಯವರು ಆಯ್ತು ಆಯಿತು ಆಯ್ತಾಯ್ತು, ದುಡ್ಡಿದ್ದಾಗ ತಗೊಡ್ಬೇಕು ಗೈಸ್, ದುಡ್ಡು ಇಲ್ದಾಗ ಬಾಯಿ ಮುಚ್ಕೊಂಡಿರ್ಬೇಕು. ದುಡ್ಡಿದಾಗ ಅದು ಏನು ಬೇಡ, ದುಡ್ಡು ಸೇವ್ ಮಾಡಬೇಕು ಹಂಗೆ ಹಂಗೆ ಅಂತ ಮಾಡಿದ್ರು, ಸೇವ್ ಮಾಡಲಿಲ್ಲ ಏನೂ ಇಲ್ಲ ಅಲ್ಲ ಮಧು. ಇವಾಗ ದುಡ್ಡಿಲ್ಲ ತಗೋಬೇಕು ಅಂತ ಅನ್ಸುತ್ತೆ ನೋಡಿ.
ಹಾಕದು
ಇವಾಗ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು
ಹ್ಞೂ ಮತ್ತೆ
ಎಲ್ಲ ಪುಂಗ್ತಾಳೆ ಅವಳು ಅಂದ್ಬಿಟ್ಟು ಅಯ್ಯೋ
ನಿಂಗೂ ಗೊತ್ತಾ ಪೊಂಗದು?
ಹಂಗೆ ಹೇಳೋದು ಇವರು ಎಲ್ಲ. ಪು ಏನು
ಪೊಂಗದು ಅಂದ್ರೆ ಅರ್ಥ ಗೊತ್ತಾ? ಸುಳ್ಳು ಅಂತ.
ಹೌದಾ, ನಂಗೆ ಗೊತ್ತಿಲ್ಲ ಗೈಸ್, ಪುಂಗದು ಅಂದರೆ ಸುಳ್ಳು ಅನ್ನೋದು. ಒಟ್ಟಲ್ಲಿ ಮಾತಾಡೋದು ಬರೀ ಮಾತಾಡೋದು ಅಂತ ಅನ್ಕೊಂಡಿದ್ದೆ ನಾನು. ನಾನೇನು ಸುಳ್ಳು ಹೇಳ್ತಾರೋ ನಿಜನೇ ಹೇಳ್ತಾ ಇದ್ದೀನಿ ಗೈಸ್. ನನ್ನ ನಂಬೋರು ಇರ್ತಾರೆ. ಇದನ್ನ ಹಾಕೋಣ. ಇವ್ರು ಏನ್ ಗೊತ್ತಾ, ಅರ್ಧ ಕೆಲಸ ಇವ್ರು ಮಾಡೋದು, ಅರ್ಧ ಕೆಲಸ ನಾನ್ ಮಾಡೋದು.
ಆಯ್ತು, ಬುಚ್ಚಿ ಹಾಕೊಳ್ಳಿ.
ಇವಾಗ ಏನೋ ಒಂದು ಫೋಟೋ ತೆಗೀರಿ, ಹಿಂಗೆ ಇಟ್ಕೋತೀನಿ. ಗ್ಯಾಸೇ ಆಫ್ ಮಾಡಿಲ್ಲ ಪಾಪು.
ಇವಾಗ ತೆಗ್ದಿದ್ದು ಕಣೆ ತಿಮ್ಮಿ,
ಅಯ್ಯೋ ಶಿವ, ಸುಳ್ಳು ಅಂದ್ರೆ ಸುಳ್ಳು ಗೈಸೂರು. ಇವಾಗ ತೆಗ್ದಿರ್ಬೋದು, ಅದ್ ಬೆಂದಿ ಎಷ್ಟೊತ್ತಾಗೈತೆ ಹೇಳು.
ನಾನು ಕೊಟ್ಟಿದ್ದೆ ಊರಲ್ಲಿ.
ಅಯ್ಯೋ ನೋಡಿ ಗೈಸ್, ತಪ್ಲೆನೇ ಸೀದ್ ಹಿಡ್ಗೈತಿ. ತಡೀರಿ, ಇಲ್ಲೆಲ್ಲಾರು ಕಾಣ್ತೈತ ನೋಡಿ, ನೋಡಿ ಇಲ್ಲೆಲ್ಲ ಸೀದೋಗಿರೋದು.
ನೋಡಿ ಗೈಸ್, ಫೈನಲಿ ಆಗಿ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಬಂದಿದ್ದಾರೆ.
ತಡಿ ನಾನು ಕೊಡ್ತೀನಿ ತಡೀರಿ,
ಸೊ ನಮ್ಮ ಅಜ್ಜಿಗೂ ಕೊಟ್ಟಿದ್ದಾರೆ. ನಮ್ಮ ಅಜ್ಜಿಗೆ ಇಷ್ಟ ಇಲ್ಲ ಇದೆಲ್ಲ ತಿನ್ನೋಕ್ಕೆ, ಆದ್ರೂ ನಮ್ಮ ನಬಿ ತಿನ್ನಜ್ಜಿ ಏನಾಗಲ್ಲ ಅಂದ್ಬಿಟ್ಟು ಮುದ್ದೆ ತಿನ್ಬೇಡ ಇವಾಗ ಇದನ್ನೇ ತಿನ್ನು ಅಂದ್ಬಿಟ್ಟು ಕೊಟ್ಟಿದ್ದಾರೆ.
ನಡೀರಿ ಕೊಡ್ತೀನಿ. ಇಲ್ಲ ಜನಗಳು ಬೈಯಲ್ವಾ ಅಂತ ನನಗೆ ಆದ್ರೆ ಹೇಳ್ತೀಯಲ್ಲ.
ಏನು ಬೈಲ್ಲ, ಅಜ್ಜಿನೇ ಕೇಳಿದಲ್ವ ಮುದ್ದೆ ಬೇಡ ಅಂತ.
ಮುದ್ದೆ ಬೇಡ ಅಂತ ಹೇಳಿ
ಯಾಕೆ ಜನ ಬೈತಾರೆ?
ಅಲ್ಲ, ಮುದ್ದೆ ಕೊಡೋಬಿಟ್ಟು ಅದ್ ಬೇಡ ಅಂದ್ಬಿಟ್ಟು ಇದನ್ನ ಕೊಟ್ಟಿದ್ದೀರಲ್ಲ ಅಂತ ಬೈ.
ಏನಿಲ್ಲ, ಅಜ್ಜಿ ಏನು ತಿನ್ನುತ್ತೆ ಅದು ಕೊಡ್ಬೇಕು. ನಮ್ಮ ಅಜ್ಜಿ ಮುದ್ದೆ ಬೇಡ, ಊಟ ಆಗಿಲ್ಲ ಅಂತ ಬೆಳಗ್ಗೆ ಮುದ್ದೆ ತಿಂದಿದೆ.
ಅದು ನೋಡಲ್ಲಿ ಪ್ಲೇಟ್ ತಗೊಡ್ತೀನಿ ತಡಿ ಪಾಪು.
ಸೊ ಇವಾಗ ತಿಂತಾ ಇದ್ದಾರೆ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಗೈಸ್. ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಮ್ಮ ಅಜ್ಜಿ ಬಗ್ಗೆ ಏನಾರು ಕಮೆಂಟ್ಸ್ ಇದ್ದರೆ ಹಾಕಿ ಗೈಸ್.
ಪಾಪು ತಿನ್ನು ಕೊಡ್ತೀನಿ.
ನಮ್ಮ ಅಜ್ಜಿ ತಾನೇ ಮಾತಾಡ್ಸ್ಬಿಟ್ಟು ಕೇಳ್ಬಿಟ್ಟು ನಿಮಗೆ ಉತ್ತರದಲ್ಲಿ ತಿಳಿಸ್ತೀನಿ. ಈಗ ಆಪ್ರೇಷನ್ ಮಾಡಿಸ್ಕೊಂಡ್ಮೇಲೆ ಹೆಂಗೈತೆ ಏನು ಅಂತ.
ಕೂಚಲ್ಲ ಅದಿವಾಗ ರೂಮ್ಗೆ ಹೋಗ್ಬೇಡ, ಅದೇ ಕೊಡ್ತೀನಿ ಗ್ಯಾರಂಟಿ ತಿಂತೀಯ.
ಆರಾಮಾಗೈತೆ ಇವಾಗ. ಬಾಯ್ ಮಾಡಿ, ಬಾಯ್
ಬಾಯ್ ಬಾಯ್.
ದಿವ, ಬಾಯ್ ಮಾಡು.
ಬಾಯ್.
ಖುಷಿ ಬಾಯ್ ಮಾಡಿ. ಬನ್ನಿ ಕೂತ್ಕೊಳ್ಳಿ, ಟೇಸ್ಟ್ ಹೆಂಗೈತೆ ಅಂತ ಹೇಳ್ವಿ, ಆಮೇಲೆ ಬಾಯ್ ಮಾಡಿ.
ಸೊ
ತಿನ್ಬಿಟ್ಟು ತಿನ್ಬಿಟ್ಟು ಹೇಳ್ಬಿಟ್ಟು ಅಯ್ಯೋ ಎಲ್ಲ ಉದುರ್ಸ್ಕೊಂಡು ತಿಂದ ಅವನು ಖುಷಿ. ಅವ್ನು ತಿನ್ನಕ್ಕೆ ಬರುತ್ತೆ ಮೊದಲು ಹಂಗೆ ಹಾಕ್ಬಿಟ್ಟಿದೀವ. ಸಪ್ ಸಪ್ರೇಟೆ ಕೊಡು ನೋಡಿ ನಮ್ದು ಇವತ್ತಿನದು.
ಒಂದ್ ತಿಂಡಿ ಕೊಡುದು.
ಹಾಂ ಎಮ್ಮೆ ಲೋಡಿ ಲೋಡಿ. ಆಯ್ತಾಯ್ತು ಬಾಡ ಬಾ. ವರ್ಷಕ್ಕೆ ಹೋಯ್ತವನು.
ಬೇಡ ಬಾಬು ಬೇಡ, ಪರವಾಗಿಲ್ಲ, ಆಮೇಲೆ ಲಾಸ್ಟ್ ಎತ್ತಾಕ್ತೀನಿ ಬಾ.
ಹೆಂಗೈತ್ ಮನೆ?
ನಾನೇ ನಾನೇ ಲಾಸ್ಟ್ ಕ್ಲೀನ್ ಮಾಡ್ತೀನಿ.
ಅಪ್ಪ ಮಾಡಿದ್ದು. ಹಾ ಯಾರು ಮಾಡಿದ್ದು?
ಅಮ್ಮ ಅಪ್ಪ ಅಪ್ಪ.
ಹಾ thanks ಮನೆ.
ನಾನಲ್ವಾ?
ಯಾರು ಹಾಕೊಂಡಿದ್ದರು ಮತ್ತೆ?
ಚೆನ್ನಾಗೈತೇನೋ? ಚೆನ್ನಾಗಿರ್ಲಿ ಇಲ್ದೆಲ್ಲ ಒಲಿ ಚೆನ್ನಾಗೈತೆ ಅಂತಾನೆ ಹೇಳುತ್ತೆ ನಮ್ಮ ಅಜ್ಜಿ. ತಿಂದ್ಬಿಟ್ಟು ಹೇಳಿ ನೀನು ಹೆಂಗೈತೆ ಅಂತ. ಅರ್ಧ ಅಜ್ಜಿ ಕೊಟ್ಟಿರೋದು, ಅರ್ಧ ಇವಳು ತಿಂತಾಳೆ. ಅದು ಬಂದು ಬ್ರೌನ್ ಬ್ರೆಡ್ ಗೈಸ್, ಇದು ನಿಜ ಚೆನ್ನಾಗಿರಲ್ಲ ಬ್ರೆಡ್ಡು. ಮಾಮೂಲಿ ಬ್ರೆಡ್ ಆದರೆ ಏನೋ ಒಂಚೂರು ಚೆನ್ನಾಗಿರುತ್ತೆ. ಗೋಧಿ ಬ್ರೆಡ್ ಇದು ಚೆನ್ನಾಗಿದೆ.
ಚೆನ್ನಾಗಿದೆ.
ಐ ರೂಮ್ಗೆ ಹೋಗ್ಬೇಡ.
ಬೇಡ, ಒದೆ ಕೊಡ್ತೀನಿ ಗ್ಯಾರಂಟಿ ಹೋಗ್ಬಿಡಿಲಿ.
ಕೋ ಇದೇ ಕೋಲಲ್ಲಿ ಒದೆ ಬಿಡುತ್ತೀನಿ.
ಚೆಲ್ಬೇಕು, ಹೆಂಗ್ ಕೊಡ್ತೀನಿ ಗೊತ್ತಾ?
ಹಾಂ ಹ್ಞೂ ಅದೇ ನೋಡ್ಕೊಂಡು ನಿಧಾನಕ್ಕೆ ತಿನ್ನು.
ನೋಡಿ ಒಂಚೂರು ಎದಕ್ಕೆಲ್ಲ ವಿಡಿಯೋ ಮಾಡ್ತಿದ್ವಿ ಅಂತ ವಿಡಿಯೋ ಮಾಡ್ತಿಲ್ಲ ಅಂದ್ರೆ ತಿನ್ನೋನು ಇವತ್ತು ಏಟ.
ಹ್ಞೂ ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ನಿಮಗೆ. ಬಾಯ್ ಬಾಯ್
thanks, ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ ಗೈಸ್.
ಬಾಯ್ ಬಾಯ್ ದಿವಿ.
ಬಾಯ್.